ಮಾಜಿ ಡಾನ್ ಮುತ್ತಪ್ಪ ರೈ ಮಗ ರಿಕ್ಕಿ ರೈ ಮೇಲೆ ಶೂಟೌಟ್ ನಡೆದ ಬಗ್ಗೆ ನಿವೃತ್ತ ಪೊಲೀಸ್ ಅಧಿಕಾರಿ ಟೈಗರ್ ಅಶೋಕ್ ಕುಮಾರ್ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಮುತ್ತಪ್ಪ ರೈ ಮೇಲೆ ಕೋರ್ಟ್ನಲ್ಲೇ ಶೂಟೌಟ್ ನಡೆದಿದ್ದರ ಬಗ್ಗೆ ಬಿಚ್ಚಿಟ್ಟ ಟೈಗರ್ ಅಶೋಕ್, ಮೊದಲ ಬಾರಿಗೆ ಮುತ್ತಪ್ಪ ರೈ ವಿರುದ್ಧ ರೌಡಿ ಶೀಟರ್ ತೆರೆದಿದ್ದ ಭೂಗತ ಲೋಕದ ಆ ದಿನಗಳನ್ನ ಸ್ಮರಿಸಿದ್ದಾರೆ.
ನಿವೃತ್ತ ಪೊಲೀಸ್ ಅಧಿಕಾರಿ ಟೈಗರ್ ಅಶೋಕ್ ಕುಮಾರ್ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಮುತ್ತಪ್ಪ ರೈ ಮೇಲೆ ಕೋರ್ಟ್ನಲ್ಲಿ ಶೂಟೌಟ್ ನಡೆದಿದ್ದ ರೋಚಕ ಘಟನೆ ಬಗ್ಗೆ ವಿವರಿಸಿದ್ದಾರೆ.
ಗುಂಡು ಹೊಡೆದ್ರು ಅಂದ ತಕ್ಷಣ ಸ್ವಲ್ಪ ಆಶ್ಚರ್ಯ ಆಯಿತು. ಏಕೆಂದರೆ ಮುತ್ತಪ್ಪ ರೈ ಮೇಲೆ ಅಟ್ಯಾಕ್ ಆಗಿದ್ದು ಗೊತ್ತಿದೆ. ಅವ್ರ ಮೇಲೆ ಕೋರ್ಟ್ನಲ್ಲೇ ಒಂದು ಶೂಟೌಟ್ ಆಗುತ್ತೆ ರಂಗನಾಥ್. ಇವ್ರಿಗೆ ಜೈಲಿಂದ ಕರ್ಕೊಂಡ್ಬಂದಾಗ ಅವ್ರು ಹೇಳ್ತಾರೆ, ಸರ್ ನನಗೆ ಗುಂಡು ಹೊಡಿತಾರೆ, ಗುಂಡು ಹೊಡಿತಾರೆ, ಹೆಂಗಯ್ಯ ಹೊಡಿತಾರೆ ಅಂತ ವ್ಯಾನ್ ಬಂದು ನಿಲ್ಲುತ್ತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಒಳಗಡೆ. ಒಬ್ಬ ಲಾಯರ್ ಡ್ರೆಸ್ ಹಾಕ್ಕೊಂಡು, ಒಬ್ಬ ರೌಡಿ ಲಾಯರ್ ಡ್ರೆಸ್ ಹಾಕ್ಕೊಂಡು ಒಂದು ಬುಕ್, ಆ ಬುಕ್ ಒಳಗಡೆ ಕಟ್ ಮಾಡಿ ಗನ್ ಇಟ್ಟಿರ್ತಾನೆ. ಅದು ಯಾವುದೋ ಒಂದು
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
ಬಾಸ್ ವಾಲಾ.
Boss Wallah. Be the boss.
English ಪಿಕ್ಚರಲ್ಲೂ ಹಿಂದಿ ಪಿಕ್ಚರಲ್ಲೂ ನೋಡಿದೆ ನಾನು. ಆಮೇಲೆ ಆ ಕವರ್ ಕ್ಲೋಸ್ ಮಾಡಿದ್ರೆ ಗನ್ ಕಾಣಲ್ಲ. ಆ ಗನ್ನಷ್ಟು ಕ್ಲೀನಾಗಿ ಆ ಬುಕ್ ಒಳಗಡೆ ಕಟ್ ಮಾಡಿ ಲೋಡೆಡ್ ಗನ್ ಇಟ್ಟು ಶೂಟ್ ಮಾಡ್ತಾನೆ. ಶೂಟ್ ಮಾಡಿದ ತಕ್ಷಣ ಪೊಲೀಸವರು ಆ ಕಡೆ ಓಡ್ತಾರೆ. ಇವನಿಗೆ ಒಂದು ಏಟು ಬೀಳುತ್ತೆ, ಸಣ್ಣಗೆ ಒಂದು ಎಲ್ಗೋ ಬೀಳುತ್ತೆ ಮುತ್ತಪ್ಪರೈಗೆ. ಅವನೇನು ಮಾಡ್ತಾನೆ ಗೊತ್ತಾ? ವ್ಯಾನ್ ಕೆಳಗಡೆ ಹೋಗ್ಬಿಡ್ತಾನೆ, ಪೊಲೀಸ್ ವ್ಯಾನ್ ಒಳಗಡೆ. ಪೊಲೀಸ್ ವ್ಯಾನೇ ಅವನ ಪ್ರಾಣ ಉಳಿಸಿದ್ದು ಅಲ್ಲಿ. ಅದು ಪೊಲೀಸರಿಗಿಲ್ಲ ನೋಡಿ. ಆ್ಯಕ್ಚುಲಿ ಪೊಲೀಸಿಗೆ ಇರಬೇಕು ಯಾವಾಗಲೂ ಪ್ರೆಸೆನ್ಸ್ ಆಫ್ ಮೈಂಡ್. ಏನು ಮಾಡಬೇಕು ಅಂದರೆ, ಒಬ್ಬ ನಾವು ಅಪರಾಧಿನ ಕರ್ಕೊಂಡು ಹೋಗ್ತಿರ್ತೀವಲ್ಲ, ಅಂದರೆ ಸೆನ್ಸೇಷನಲ್ ಕೇಸಲ್ಲಿ
ಇನ್ನು ಗುಂಡಿನ ದಾಳಿಯಿಂದ ಆಸ್ಪತ್ರೆ ಸೇರಿದ ಮುತ್ತಪ್ಪ ರೈ ಹೇಳಿದ್ದ ಮಾತನ್ನ ಅಶೋಕ್ ಕುಮಾರ್ ಬಹಿರಂಗಪಡಿಸಿದ್ರು.
ಹೊಡೆದ ತಕ್ಷಣ ಪೊಲೀಸ್ನವರು ಲಾಯರ್ ಮೇಲೆ, ಲಾಯರ್ ಡ್ರೆಸ್ನಲ್ಲಿದ್ದ ಆರೋಪಿ ಮೇಲೆ ಹಾರದ್ ಬಿಟ್ಬಿಟ್ಟು ಇವರು ಚಲ್ಲಾಪಿಲ್ಲಿ ಮುತ್ತಪ್ಪ ರೈ ಬಿಟ್ಟು ಓಡಿದಾಗ ಮುತ್ತಪ್ಪ ರೈ ಹೋಗಿದ್ದು ಪೊಲೀಸ್ ವ್ಯಾನ್ ಕೆಳಗಡೆ. ಆಮೇಲೆ ಅವನ ಓಡಿಸ್ಕೊಂಡು ಅವನು ಹಿಡಿದ್ರು, ಲಾಯರ್ನ ಹಿಡಿದ್ರು, ಕೆಲವು ಬೇರೆ ಲಾಯರ್ಗಳೇ ಹಿಡಿದ್ರು ಈ ಆರೋಪಿನ. ಆಮೇಲೆ ಇಮಿಡಿಯೇಟ್ ಅವನ್ನ ಮಾರ್ತಾಸಿಗೆ ಶಿಫ್ಟ್ ಮಾಡಿದ್ರು, ಯಾರನ್ನ, ಮುತ್ತಪ್ಪರೈನ. ನಾನು ಹೋಗಿದ್ದೆ ಆವಾಗ. ಹೋಗಿದ್ದಾಗ ಅವನು ಹೇಳ್ದ, ಸರ್ ನಿಮ್ಮ ಪೊಲೀಸ್ನವರೆಲ್ಲ ಓಡೋದ್ರು ಸರ್, ನಾನು ವ್ಯಾನ್ ಕೆಳಗಡೆ ಹೋಗಿ ಉಳಿಸ್ಕೊಂಡೆ, ನಿಮ್ಮ ಪೊಲೀಸ್ ವ್ಯಾನೇ ನನ್ನನ್ನು ಕಾಪಾಡಿದ್ದು ಅಂತ.
ಇನ್ನು ಮುತ್ತಪ್ಪ ರೈ ಅನ್ನೋ ಹೆಸರು ಮೊದಲು ಕೇಳಿ ಬಂದಿದ್ದೇಗೆ, ಬೆಂಗಳೂರಿಗೆ ಕಾಲಿಟ್ಟಿದ್ದ ರೈ ಭೂಗತಲೋಕ ಆರಂಭವಾಗಿದ್ದೇಗೆ ಅನ್ನೋ ರೋಚಕ ಸಂಗತಿಯನ್ನ ಟೈಗರ್ ಅಶೋಕ್ ತೆರೆದಿಟ್ಟಿದ್ದಾರೆ.
ಮುತ್ತಪ್ಪ ರೈ ಅನ್ನೋ ಹೆಸರೇ ಇರಲಿಲ್ಲ ಬೆಂಗಳೂರಿನಲ್ಲಿ. ನಾವು 77ನೇ ಇಸ್ವಿಗೆ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ, 78ಕ್ಕೆ ಸಿಟಿಗೆ ಬಂದ್ವಿ. ಬರೋಕ್ಕಿಂತ ಮೊದಲೇ ಜಯರಾಜದ ಹೆಸರು, ಕೊತ್ವಾಲರ ಹೆಸರು ಓಡ್ತಾ ಇತ್ತು ಬೆಂಗಳೂರಿನಲ್ಲಿ. ಬಟ್ ನಾವು ಬಂದ ಮೇಲೆ ವಿಪರೀತ ಒಂದು ಮಟ್ಟಕ್ಕೆ ಹೋಯಿತು. ಯಾಕೆಂದರೆ ಅವರಿಗೆ ರಾಜಕೀಯದ ಒಂದು ಇದ್ದಿದ್ದರಿಂದ, ಅಟ್ಯಾಚ್ಮೆಂಟ್ ಇದ್ದಿದ್ದರಿಂದ ಕೆಲವು ಪೊಲೀಸ್ ಅಧಿಕಾರಿಗಳು ಎದುರೋರು, ಅವ್ರನ್ನ ಕೈ ಹಾಕೋದು ಹಿಡಿಯೋದಕ್ಕೆ ಎದುರೋರು. ಅವನದು ಆ ಥರ ಇದಿತ್ತು. ನಾವುಗಳು ಆವಾಗ ಹೊಸದಾಗಿ ಇಲಾಖೆಗೆ ಬಂದವರಲ್ಲ, ನಮ್ಮದೇ ಒಂದು ಗ್ರೂಪು, ಇವನ್ನೇನಾದ್ರು ಮಾಡಬೇಕು, ಹಿಡಿಬೇಕು, ಹೊಡಿಬೇಕು ಅನ್ನೋ ಒಂದು ಇದರಲ್ಲಿ ಯೋಚನೆಯಲ್ಲಿ ಇದ್ವಿ.
ಮುತ್ತಪ್ಪ ರೈ ಹೆಸರು ಬೆಂಗಳೂರಿನಲ್ಲಿ ಕೇಳಿ ಬಂದಿದ್ದ ಹೇಗೆ ಅನ್ನೋ ಬಗ್ಗೆ ವಿವರಿಸಿದ ಅಶೋಕ್ ಕುಮಾರ್, ಬೆಂಗಳೂರು ಭೂಗತ ಲೋಕದ ಬಗ್ಗೆ ತೋರಿಸಿದ್ದ ಕನ್ನಡ ಚಿತ್ರರಂಗದ ಅಚ್ಚಳಿಯದ ಸಿನಿಮಾ ಓಂ ಚಿತ್ರದ ಅಸಲಿ ಕತೆ ಹೇಳಿದ್ದಾರೆ.
ಮುತ್ತಪ್ಪರ ಇದೇನಾಯಿತು, ಈ ಅಮರಾಳವಾದ ಇನ್ಸಿಡೆಂಟ್ ಆಯ್ತಲ್ವ, ಅಮರಾಳವಾದ ಇನ್ಸಿಡೆಂಟ್ ಆಯಿತು. ಆಮೇಲೆ ನಿಮ್ಗೆ ಹೇಳೋಕ್ಕೆ ಈ RC college ಇದೆಯಲ್ಲ ನಮ್ಮ ಇದ್ರ ಹತ್ರ, ಏನು ಚಾಲುಕ್ಯ ಸರ್ RC college ಭಾಳ, ಅದರಲ್ಲೂ ಭಾಳ ಜನ ಇದಾಗಿದ್ದಾರೆ. ಓಂ ಪಿಕ್ಚರು ಅದೇ ಸ್ಟೋರಿ ಅದು ಬಂದು, ಓಂ ಪಿಕ್ಚರ್ ಸಿನಿಮಾ ಇದೆಯಲ್ಲ, ಅಲ್ಲಿ ಒಂದು ಸ್ಟೂಡೆಂಟು, ಅವನು ಮ್ಯಾಂಗ್ಳೂರಿಂದ ಬಂದು ಭಾಳ ಪ್ರತಿಭಾವಂತ ಅವನು, ಅವನ ರೋಲೇ ನಮ್ಮ ಶಿವಣ್ಣ ಮಾಡಿರೋದು. ಅವನನ್ನು ಹೊಡೆದಾಕ್ಬಿಡ್ತಾರೆ. ಅವನನ್ನು ಎಲ್ಲಿ ಹೊಡಿತಾರೆ ಅಂದರೆ ಕುರುಬರು ಸರ್ಕಲ್ ಅಂತ ಒಂದು ಸರ್ಕಲ್ ಇದೆ ನಮ್ಮ ಗಾಂಧಿನಗರದ, ಅಲ್ಲಿ ಹೊಡೆದಾಕ್ಬಿಟ್ರು ಅವನು. ಆಗ ಕೆಲವರು ರಾಜಕೀಯಕ್ಕೆ ಹೋದರು. ಅದರಲ್ಲಿ ಯಾರ್ಯಾರು ಇದ್ದರು ಅನ್ನೋ ನಿಮ್ಗೆ ಗೊತ್ತಿದೆ. ಇವತ್ತು ವೆರಿ ಪವರ್ಫುಲ್ ಇವರು ಆಗಿದ್ದಾರೆ, RC college ಇವರು ಭಾಳ ಇದರಲ್ಲಿ ಹೋಗಿದ್ರು. ಅದ್ರಲ್ಲಿ ಆವಾಗ ಅದು ಏನು ಈ ಜೊತೆಗೆ ಇದು ಹತ್ತಿರ ಇತ್ತಲ್ಲ, 95ನೇ ಇಸ್ವಿನಲ್ಲಿ ಮೋರ್ ದ್ಯಾನ್ 250-300 ಜನ ರೌಡೀಸ್ನ ಅರೆಸ್ಟ್ ಮಾಡಿದ್ವಿ. ಎಷ್ಟೋ ಜನಕ್ಕೆ ನಾನ್ ಬೈಲಬಲ್ ವಾರೆಂಟ್ ಇತ್ತು, ಎಬ್ಸ್ಕಾಂಡಿಂಗು, ಪ್ರೊಕ್ಲಮೇಷನ್ ಇತ್ತು, ಹಿಡ್ದೇ ಇರಲಿಲ್ಲ ಅವ್ರನ್ನೆಲ್ಲ. ಆವಾಗ ಈ ಇಬ್ಬರು, ಈ ಕಾಲಪತ್ತರು ಮತ್ತು ಇವನು ನಮ್ಮ ಕೆಂಗೇರಿ ಟೌನು ಇಬ್ಬರು ಊರು ಬಿಟ್ಟೆ ಓಡೋಗ್ಬಿಟ್ರು ಇಡೀ ಬೆಂಗಳೂರು ಸಿಟಿ. ಆಮೇಲೆ ನಾವು ಇವನಿಗೆ ಸೋಮನಿಗೆ ಹೊಡೆದಾಕಿದ್ವಲ್ಲ, ಎನ್ಕೌಂಟ್ರ್ ಆಯ್ತಲ್ಲ, ಆಗ ಇವನಿಗೆ ಒಂದು ರೂಮರ್ ಹತ್ಬಿಡ್ತು, ಮುತ್ತಪ್ಪರೈಗೂ ಶೂಟ್ ಅಟ್ ಸೈಟ್ ಆಗಿದೆ ಅಂತ. He fled from Bangalore to Dubai that time.
Okay, ಅವಾಗ ಹೋಗಿದ್ದು.
ಆವಾಗ ಆಗ ಹೋಗ್ಬಿಟ್ಟ. ಹೋದವನು ಏನು ಮಾಡ್ದ, ಅಲ್ಲಿ ಕೂತ್ಕೊಂಡು ಅವನದೇ ಒಂದು ಶಾರ್ಪ್ ಶೂಟರ್ ಕಳಿಸಿ ಭಾಳಷ್ಟು ಮರ್ಡರ್ಸ್ ಮಾಡ್ದ ರಂಗನಾಥ್ ಅವರೇ. ಒಬ್ಬ ಬಿಲ್ಡರು ಶೇಷಾದ್ರಿಪುರಮಲ್ಲಿ, ಅವ್ರ ಹೆಸರು ಮರೆತು ಬಿಟ್ಟಿದ್ದೀನಿ, ಆ ಬಿಲ್ಡರ್ದು ಲ್ಯಾಂಡ್ದು ಇವನ ಜೊತೆ ಏನೋ ಟಗಫ್ ಆಯಿತು. ಅವರು ಬರೀ ಫೋನಲ್ಲಿ ಮಾತಾಡಿದಾಗ ಅವನು ಬರೀ ಬಾಸ್ಟರ್ಡ್ ಅಂತ ಬೈದ್ಬಿಟ್ಟಿದ್ದಾನೆ. ಅವ್ರು ಹೇಳ್ತಾರೆ ನೋಡಿ ಒಂದು ಇಂಟರ್ವ್ಯೂನಲ್ಲಿ, ಅವನು ಬರೀ ನನ್ನ ಬಾಸ್ಟರ್ಡ್ ಎಂದದಕ್ಕೆ ಅವನಿಗೆ ಇದು ಮಾಡಿದೆ ಅಂತ ಶೂಟರ್ ಕಳಿಸಿ ಹೊಡೆದಾಕ್ಬಿಟ್ಟ, ಬಾಂಬೆ ಶೂಟರ್ಸು. ಸೊ ಹೀಗೆ ಭಾಳಷ್ಟು ಮರ್ಡರ್ಸ್ಗಳಾಯಿತು. ಕೊನೆಗೆ ಕೆಲವು ಕೇಸ್ನಲ್ಲಿ ಸ್ವಲ್ಪ ದಿವಸ ಜೈಲಲ್ಲಿ ಇರಬೇಕಾಗಿತ್ತು. ಲವ್ ಕುಮಾರ್ ಅವರೇ ಹೋಗಿ ಹಿಡ್ಕೊಂಬಂದಿದ್ದು, ದುಬೈಗೆ ಹೋಗಿ ಅವನಿಗೆ ಕರ್ಕೊಂಡ್ಬಂದರು. ಹಿಡ್ಕೊಂಬಂದಮೇಲೆ ಸುಮಾರು ಜೈಲಲ್ಲಿದ್ದೆ, ಎಲ್ಲ ಕೇಸು ಅದೇ ಎಲಿಬಿಯಿಂದಾನೆ. ಸರ್ ನಾನು ದುಬೈನಲ್ಲಿದ್ದೀನಿ ಸರ್, ನಾನು ಆಮೇಲೆ ಫ್ಲೈಟ್ ಟಿಕೆಟ್ಸು ಅವನು ಅಲ್ಲಿದ್ದಿದ್ದು ಎಲ್ಲ TV photos ಗಿಟೋಸ್ ಎಲ್ಲ ತೋರಿಸಿ ಎಲ್ಲ ಕೇಸ್ಗಳು ಅಕ್ವಿಟ್ ಆದಮೇಲೆ ಆ Bidadi ಜಾಗ ಇದೆಯಲ್ಲ, ಅದು ಆ್ಯಕ್ಚುಲಿ ಒಬ್ರದ್ದು ಡಿಸ್ಪ್ಯೂಟೆಡ್ ಇದು, ಅದು ಇದು ಏನು ವಿಲ್ಲಾಸ್ ಮಾಡೋಕ್ಕೆ ಹೋಗಿದ್ದು ಅದು. ಆ ವಿಲ್ಲಾಸ್ ಮಾಡಾಗಿ NRIಸ್ದು ಅವರವರೇ ಜಗಳ ಹತ್ಕೊಂಡಾಗ ಇವನು ಕೈ ಹಾಕಿ ಎಂಟೈರ್ ತೊಗೊಂಡ್ಬಿಟ್ಟ ಅದನ್ನು. ಬೇರೆ ಈಗ ಕೊತ್ವಾಲ ಜಯರಾಜ ಕಂಪೇರ್ ಮಾಡಿದ್ರೆ ಇವನ ಹತ್ರ ಸ್ವಲ್ಪನಾದರೂ ನೀತಿ ನಿಯಮ ಇತ್ತು.
ಏನಲ್ಲ, ಆಮೇಲೆ ಈ ರೌಡಿಸಮ್ ಬೇಡವೇ ಬೇಡ, ನಾನು ಸಮಾಜ ಸೇವೆ ಬರ್ತೀನಿ ಅಂತ ನಿಜಕ್ಕೂ ಮನಸ್ಸು ಮಾಡಿದ್ದ ಅಥವಾ?
ಇಲ್ಲ, ನಾನು ಹೇಳ್ದಲ್ಲ, it is a part of ರಾಜಕೀಯ, ಶೆಲ್ಟರ್ ಝೋನ್. ಯಾಕೆ ನೋಡಿ ಇವತ್ತು
ಅಲ್ಲ, ನೀವೇನಾದ್ರು ಅವರಿಗೆ ಇದು ಬೆಸ್ಟ್ ಶೆಲ್ಟರ್ ಅಂದ್ರೆ ರಾಜಕಾರಣ ಅಂತ ಹೇಳಿರ್ಬೇಕಾ?
ಇಲ್ಲ, ಕೆಲವ್ರದ್ದು ನೋಡಿರ್ಬೇಕು ಅವರು. ಕೆಲವರು ಈಗ ರಾಜಕೀಯಕ್ಕೆ ಹೋಗಿ ಉಳ್ಕೊಂಡು ಹೆಂಗೆ ಮೇಲೆ ಬಂದ್ರಲ್ಲ, ಇನ್ಫ್ಯಾಕ್ಟ್ ರಾಜಕೀಯಕ್ಕೆ ಬಂದ್ಬಿಟ್ಟಿದ್ರೆ ನನ್ನ ಪ್ರಕಾರ MPನೋ MLA ಆಗ್ಬಿಡ್ತಿದ್ರು ಅವ್ರು. ಏನೋ ಫುಲ್ ಟೈಮ್ ರಾಜಕೀಯಕ್ಕೆ ಬರಲಿಲ್ಲ. ಅವ್ರದ್ದು ರೌಡಿಗಳಲ್ಲಿ ಒಂದು ಡೈಲಾಗ್ ಇದೆ, ಮೀಟ್ರ್ ಅಂತ. ಮೀಟ್ರ್ ಇರ್ಬೇಕು.
ಮೀಟರ್ ಜಾಸ್ತಿ ಇತ್ತು ಅಲ್ಲ. ಹಂಗೆ ನೋಡಿದ್ರೆ ಈಗ ಈ ಕೊತ್ವಾಲ್, ಜಯರಾಜು, ಆಯಿಲ್ ಕುಮಾರ, ಜೊತೆಗೆ ಈ ಮುತ್ತಪ್ಪ, ಈ ನಾಲ್ಕು ಜನರಲ್ಲಿ ಏನು ವ್ಯತ್ಯಾಸಗಳಿದೆ ಸರ್?
ಹಾಂ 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 ಹೌದು.
ಈ ನಡುವೆ ತುಂಬಾ ಜನ ಇದ್ದಾರೆ.
ಸಿ
ನೀವು ಕೋಳಿ ಫಯಾಜನಿಂದ ಹಿಡಿದು ನೀವು ರಂಗು ತನಕ ಇದ್ದಾರೆ, ಪ್ರಶ್ನೆ ಇದ್ದಾರೆ.
ನೋಡಿ, ನಾನೇ ಇಲ್ಲ ರಂಗನಾಥ್, ನಾನು ಒಂದು ಹೇಳ್ತೀನಿ ನೋಡಿ, ರೌಡೀಸ್ಗಳಲ್ಲಿ ತೊಗೊಂಡ್ರೆ ನಾನು ಸ್ಟಡಿ ಮಾಡಿರೋ ಪ್ರಕಾರ ಎಜುಕೇಟೆಡ್ ರೌಡೀಸ್ ಇಬ್ಬರೇನೆ, ಒಬ್ಬ ಸೋಮ, ಡೆಡ್ಲಿ ಸೋಮ, ಒಂದು ಮುತ್ತಪ್ಪ ರೈ. ಇನ್ನು ಬಾಕಿ ಎಲ್ಲ ತಗೊಳ್ಳಿ, ಎಲ್ಲ SLC fail, PUC fail ಅಥವಾ 8th ಸ್ಟ್ಯಾಂಡರ್ಡು.
ನಮ್ಮ ನಮ್ಮ ಅಗ್ನಿ ಶ್ರೀಧರ್
ಅಗ್ನಿಶ್ರೀಧರ್ ಆಮೇಲೆ ಸ್ಟಡಿ ಮಾಡ್ಕೊಂಡು ಮುಂದೆ ಬಂದುಬಿಟ್ಟ ಅವನು. ಹೌದು, ಅಗ್ನಿಶ್ರೀಧರ್ ಆಮೇಲೆ ಅವ್ರಿಗೆ ಗೊತ್ತಾಯಿತು, ವಿದ್ಯೆ ಕಲ್ತ್ರೆ, ಕಾನೂನು ಕಲ್ತ್ರೆ ನಾನು, ಯಾಕೆಂದರೆ ನೋಡಿ, ಕಾನೂನು ಗೊತ್ತಿಲ್ಲದೆ ರೌಡಿಸಮ್ಗೆ ಹೋಗ್ಬಿಟ್ರೆ ಭಾಳ ಕಷ್ಟ.
ಭಾರಿ ಕಷ್ಟ ಸರ್. ಹೌದು ಹೌದು.
ಕಾನೂನು ಗೊತ್ತಿದ್ದು ಈಗ ನೋಡಿ, ಫಾರ್ ಎಕ್ಸಾಂಪಲ್ ನೀವು ಸಿಂಪಲಾಗಿ ಹೇಳ್ತೀನಿ, ಒಬ್ಬ ಮನುಷ್ಯನ ಪೊಲೀಸ್ ಸ್ಟೇಷನ್ ಕರೆಸ್ಬೇಕಾದ್ರೆ ಒಂದು ನೋಟಿಸ್ ಕೊಡಲೇಬೇಕು. ನೋಟಿಸ್ ಕೊಟ್ಟು ಮೊನ್ನೆ ನೋಡಿ, ಒಂದು ಹೈಕೋರ್ಟ್ ನಾರ್ತ್ ಇದರಲ್ಲಿ ಒಂದು ಹೈಕೋರ್ಟ್ ಒಂದು ಆರ್ಡರ್ ಆಗಿದೆ, ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಮಾಡಬೇಕಾದ್ರೆ ಅವನಿಗೆ ನೋಟಿಸ್ ಕೊಟ್ಟಿರಬೇಕು. ನೋಟಿಸ್ ಕೊಡದೇ ಇದ್ದರೆ ಬೇಲ್ ಮೇಲೆ ಬಿಟ್ಬಿಟ್ಟಿದ್ದಾರೆ. ಸಿ, ಈ ಕಾನೂನು ಕಲ್ತು, ಇವನು ಕಾನೂನು ಕಲ್ತ್ಬಿಟ್ಟ, ಮುತ್ತಪ್ಪ ರೈ ಕಲ್ತ, ನಮ್ಮ ಅಗ್ನಿಶ್ರೀಧರ್ ಬ್ರದರು ನಮ್ಮ ಪೊಲೀಸ್ ಆಫೀಸರ್ ಅಲ್ಲ.
ಒಂದು ಲೆವೆಲ್ಗೆ ಆದ್ಮೇಲೆ ಆ ಕುಟುಂಬದವರು ಮತ್ತೆ ರೌಡಿಸಮ್ ಕಂಟಿನ್ಯೂ ಮಾಡಲಿಲ್ಲ ಅಂತಂತಂದ್ರೆ ಈ ತುಂಬಾ ಸೇಡ್ ತೀರಿಸ್ಕೊಂಡಿರೋದು ಅದೆಲ್ಲ ತುಂಬಾ ಕಡಿಮೆ. ಈಗ ಮತ್ತೆ ಇವಾಗ ಗುಂಡಿನ ಮೊರೆತ ಕೇಳ್ಬಂದಿದೆ, ಏನಂತೀರ ಅದಕ್ಕೆ?
ನನಗೆ ನೋಡಿ, ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರೋದ್ರಲ್ಲಿ ದೊಡ್ಡ ಒಂದೇನೋ ಇದೇ ಕಾಣ್ತಾ ಇಲ್ಲ, ಲೈಮ್ಲೈಟಿಗೆ ಬರ್ತಾ ಇಲ್ಲ.
ಯಾಕಿದು
ಅವನು ಎಲ್ಲಿದ್ದಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲದಂಗೆ ಇದ್ದಾನೆ. ಈ ಒಂದು ಸ್ವಲ್ಪ ಆ್ಯಕ್ಟಿವಿಟಿ ಸ್ವಲ್ಪ ಹೆಚ್ಚು ಕಮ್ಮಿ, ಅಥವಾ ಈ ಎರಡನೇ ಹೆಂಡ್ತಿದು ಒಂದು ಮದುವೆ ಆದ್ರಲ್ಲ, ಅದರದ್ದು ಏನೋ ಒಂದು ಇರ್ಬೋದು.
ಅನುರಾಧ.
ಹೌದು. ಆಮೇಲೆ ಮುತ್ತಪ್ಪರೈಗೂ ಸುಮಾರು ಜನ ಇದು ಇವರು ಎನಿಮೀಸ್ ಇದ್ದಿರ್ಬೋದು. ಬಟ್ ಮಗನ ಮೇಲೆ ಅಟ್ಯಾಕ್ ಮಾಡೋದಂಥದ್ದು ಭಾಳ ಅಪರೂಪ. ನನಗೂ ಭಾಳ ಇನ್ನೂ ಇನ್ವೆಸ್ಟಿಗೇಷನಲ್ಲೇ ಗೊತ್ತಾಗಬೇಕು ನೋಡುವಾಗ.
ಓಕೆ ಓಕೆ,
ನಾವು ಈಗಲೇ ಒಂದೇ ಕನ್ಕ್ಲೂಷನ್ ಬರೋಕ್ಕಾಗಲ್ಲ.
ನಿಜ ನಿಜ ನಿಜ.
ಬಟ್ ಕೆಲವು ನೋಡಿ, ಅಲ್ಲಿ ಒಂದು ಸ್ವಲ್ಪ ನನಗೆ ಅಲ್ಲಿ ಅವರ ಇವರಿದ್ದಾರಲ್ಲ, ಏನು ಗನ್ಮೆನ್ಸು, ಅವರಲ್ಲೇ ನಂಬಕ್ಕಾಗಲ್ಲ. ಯಾರೋ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಇವ್ರು ಇಷ್ಟು ಗಂಟೆಗೆ ಹೋಗ್ತಾರೆ ಅನ್ನೋದು, ಅದೊಂದು ಕೊಟ್ಟಿದ್ದಾರೆ.
ಅಲ್ವಾ?
ಆಮೇಲೆ ಅವ್ರೇನೋ ಹೋದರು, ಪರ್ಸ್ ಬಿಟ್ಟರು, ವಾಪಸ್ ಬಂದರು, ಫಸ್ಟ್ ಒಂದು ಗುಂಡು ಹೊಡೆದ ಸೌಂಡ್ ಕೇಳ್ತಂತೆ, ಕೇಳಿ ಇಳಿದು ಟೈರ್ ಪಂಚರ್ ಆಗಿದೆ.
ಸೌಂಡ್ ಕೇಳ್ತು.
ಅದೆಲ್ಲ ನೋಡುವಾಗ ಅಲ್ಲಿ ಏನೋ ಒಂದು ಸ್ವಲ್ಪ ಇದು ಕಾಣುತ್ತೆ ನನಗೆ.
ಇನ್ನು ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗ್ಬಿಡುತ್ತೆ. ಈಗ CCTVಗಳಿದೆ.
ಹೀಗೆ ರಿಕ್ಕಿ ರೈ ಹತ್ಯಾಯತ್ನದ ಬಗ್ಗೆ ನಿವೃತ್ತ ಪೊಲೀಸ್ ಅಧಿಕಾರಿ ಸಂಶಯ ಹೊರಹಾಕಿದ್ದಾರೆ. ಅಸಲಿಗೆ ರಿಕ್ಕಿ ರೈ ಮೇಲೆ ಗುಂಡು ಹಾರಿಸಿದ್ಯಾರು, ಈ ಶೂಟೌಟ್ಗೂ ಭೂಗತ ಲೋಕಕ್ಕೆ ನಂಟಿದ್ಯಾ ಅನ್ನೋ ಸತ್ಯ ಪತ್ತೆಗೆ ಪೊಲೀಸರ ತಂಡ ರಚಿಸಲಾಗಿದ್ದು ಸತ್ಯ ಹೊರಬರಬೇಕಿದೆ. Bureau report, TV9.
ಸುದ್ದಿ ಮುಂದುವರಿಯುತ್ತೆ ಶಾರ್ಟ್ ಬ್ರೇಕ್ ಆದ್ಮೇಲೆ.